ನಟಿ Sreeleela dating ಮಾಡ್ತಾ ಇದ್ದಾರೆ ಎನ್ನುವ ವಿಚಾರ ಇತ್ತೀಚೆಗೆ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಇದೀಗ ಶ್ರೀಲೀಲಾ ಆ ನಟನೊಂದಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ನಾಯಕಿ ಶ್ರೀಲೀಲಾ ಕ್ರೇಜ್ ಬಗ್ಗೆ ಹೊಸದಾಗಿ ಹೇಳಲು ಏನೂ ಇಲ್ಲ. ಹಿರಿಯ ನಿರ್ದೇಶಕ ರಾಘವೇಂದ್ರ ರಾವ್ ನಿರ್ದೇಶನದ ಪೆಲ್ಲಿ ಸಂದದ ಚಿತ್ರದ ಮೂಲಕ ಶ್ರೀಲೀಲಾ ನಾಯಕಿಯಾಗಿ ಪಾದಾರ್ಪಣೆ ಮಾಡಿದ್ರು. ಪೆಲ್ಲಿ ಸಂದದ ಬಾಕ್ಸ್ ಆಫೀಸ್ನಲ್ಲಿ ಉತ್ತಮ ಯಶಸ್ಸನ್ನ ಕಂಡಿತು. ಅಂದಿನಿಂದ ಈ ನಟಿಗೆ ಹಿಂತಿರುಗಿ ನೋಡುವ ಅವಕಾಶ ಸಿಕ್ಕಿಲ್ಲ. ಶ್ರೀಲೀಲಾ ನಾಯಕ ರವಿತೇಜ ಎದುರು ದಮಕ ಚಿತ್ರದಲ್ಲಿ ನಟಿಸಿದ್ರು. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಸೂಪರ್ ಹಿಟ್ ಆಯಿತು. ಇದರೊಂದಿಗೆ ಶ್ರೀಲೀಲಾಗೆ ಸರಣಿ ಆಫರ್ಗಳು ಬಂದವು. ಈ ಸರಣಿಯಲ್ಲಿ ಶ್ರೀಲೀಲಾ ಸ್ಕಂದ, ಭಗವತ್ ಕೇಸರಿ, ಗುಂಟೂರು ಕರಂ ಮತ್ತು ಎಕ್ಸ್ಟ್ರಾ ಆರ್ಡಿನರಿ ಮ್ಯಾನ್ ಚಿತ್ರಗಳಲ್ಲಿ ನಟಿಸಿದ್ರು. ಪವನ್ ಕಲ್ಯಾಣ್ ಅವರ ಉಸ್ತಾದ್ ಭಗತ್ ಸಿಂಗ್ ಮತ್ತು ವಿಜಯ್ ದೇವರಕೊಂಡ ಅವರ ಹೊಸ ಚಿತ್ರದಲ್ಲಿ ಅವಕಾಶ ಪಡೆದ ಶ್ರೀಲೀಲಾ ತೆಲುಗಿನಲ್ಲಿ ಬ್ಯುಸಿ ನಾಯಕಿಯಾಗಿದ್ದಾರೆ. ಅದೇ ಸಮಯದಲ್ಲಿ ಈ ನಟಿ ತಮಿಳಿನಲ್ಲೂ ತಮ್ಮ ಪ್ರತಿಭೆಯನ್ನ ತೋರಿಸ್ತಾ ಇದ್ದಾರೆ. ಈ ವರ್ಷ ಬಾಲಿವುಡ್ಗೆ ಪ್ರವೇಶಿಸಲು ಸಿದ್ಧರಾಗ್ತಾ ಇದ್ದಾರೆ. ಸ್ಟಾರ್ ಹೀರೋ ಸೈಫ್ ಅಲಿ ಖಾನ್ ಅವರ ಮಗ ಇಬ್ರಾಹಿಂ ಖಾನ್ ಪ್ರಸ್ತುತ ದಿಲಾರ್ ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇದರಲ್ಲಿ ಶ್ರೀಲೀಲಾ ಅವರನ್ನ ನಾಯಕಿಯಾಗಿ ಆಯ್ಕೆ ಮಾಡಲಾಗಿದೆ. Sreeleela Bollywood ಯುವ ನಾಯಕ ಕಾರ್ತಿಕ್ ಆರ್ಯನ್ ಜೊತೆ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಈ ಇಬ್ಬರು ಪ್ರಸ್ತುತ ಆಶಿಕಿ ತ್ರೀನಲ್ಲಿ ಒಟ್ಟಿಗೆ ನಟಿಸ್ತಾ ಇದ್ದಾರೆ. ಈ ಚಿತ್ರದ ಟೀಸರ್ ಇತ್ತೀಚೆಗೆ ಬಿಡುಗಡೆಯಾಯಿತು. ಈ ಟೀಸರ್ನಲ್ಲಿ ಶ್ರೀಲೀಲಾ ಕಾರ್ತಿಕ್ ಆರ್ಯನ್ ಜೊತೆ ಲಿಪ್ ಲಾಕ್ ಮಾಡಿದ್ದಾರೆ ಎಂಬ ವದಂತಿ ಇದೆ. ಈ ಎರಡೂ ಚಿತ್ರಗಳು ಹಿಟ್ ಆದ್ರೆ ಶ್ರೀಲೀಲಾ ಅವರ ಫಸಲು ಫಲಪ್ರದವಾಗುತ್ತೆ. ಅದೇ ಸಮಯದಲ್ಲಿ ಶ್ರೀಲೀಲಾ ಅವರ ವೈಯಕ್ತಿಕ ವಿಷಯಗಳಿಗೂ ಸುದ್ದಿಯಲ್ಲಿದ್ದಾರೆ. ಬಾಲಿವುಡ್ ಯುವ ನಾಯಕನೊಂದಿಗೆ ಶ್ರೀಲೀಲಾ ಸಂಬಂಧದಲ್ಲಿ ಇದ್ದಾರೆ ಎಂಬ ವದಂತಿ ಇದೆ. ಶ್ರೀಲೀಲಾ ಮತ್ತು ಕಾರ್ತಿಕ್ ಆರ್ಯನ್ ಪ್ರಸ್ತುತ ಒಂದು ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ಕಾರಣದಿಂದಾಗಿ ಇಬ್ಬರು ಪ್ರೀತಿ ಮಾಡ್ತಾ ಇದ್ದಾರೆ ಎಂಬ ವದಂತಿ ಇದೆ. ಇತ್ತೀಚೆಗೆ ಮುಂಬೈನಲ್ಲಿ ಶ್ರೀಲೀಲಾ ಕೂಡ ಹೆಚ್ಚಾಗಿ ಕಾಣಿಸಿಕೊಂಡಿದ್ದಾರೆ. ಕಾರ್ತಿಕ್ ಆರ್ಯನ್ ಮನೆಯಲ್ಲಿ ನಡೆದ ಸಮಾರಂಭದಲ್ಲಿ ಶ್ರೀಲೀಲಾ ಕೂಡ ಮಿಂಚಿದ್ರು. ಈ ಕಾರಣದಿಂದಾಗಿ ಇಬ್ಬರು ಡೇಟಿಂಗ್ ಮಾಡ್ತಾ ಇದ್ದಾರೆ ಎಂಬ ವದಂತಿಗಳು ಹರಡ್ತಾ ಇವೆ. ಈ ಸಮಯದಲ್ಲಿ ಕಾರ್ತಿಕ್ ಆರ್ಯನ್ ಅವರ ತಾಯಿ ಮಾಡಿದ ಕಾಮೆಂಟ್ಗಳು ಈಗ ಬಿಸಿ ವಿಷಯವಾಗಿದೆ. ನಮ್ಮ ಮಗನಿಗೆ ಒಳ್ಳೆಯ ವೈದ್ಯರು ಸೂಕ್ತರಾಗ್ತಾರೆ, ಅಂತಹ ಹುಡುಗಿ ನಮ್ಮ ಸೊಸೆಯಾಗಿ ಬರಬೇಕು ಅಂತ ನಾವು ಬಯಸ್ತೇವೆ. ಶ್ರೀಲೀಲಾ ಪ್ರಸ್ತುತ ವೈದ್ಯ ಆಗಲು ಓದ್ತಾ ಇದ್ದಾಳೆ, ಇದು ಎಲ್ಲರಿಗೂ ತಿಳಿದಿದೆ. ಕಾರ್ತಿಕ್ ಆರ್ಯನ್ ಅವರ ತಾಯಿ ಮಾಡಿದ ಕಾಮೆಂಟ್ಗಳೊಂದಿಗೆ ಇಬ್ಬರು ಡೇಟಿಂಗ್ ಮಾಡ್ತಾ ಇದ್ದಾರೆ ಅಂತ ಎಲ್ಲವೂ ದೃಢಪಟ್ಟಿತ್ತು. ಅಲ್ಲದೆ ಅವರಿಬ್ಬರು ಮತ್ತೊಮ್ಮೆ ಒಟ್ಟಿಗೆ ಕನ್ನಡಿ ಸೆಲ್ಫಿ ತೆಗೆದುಕೊಂಡಿದ್ರು. ಇತ್ತೀಚೆಗೆ ರಿಸಾರ್ಟ್ನಿಂದ ಅವರಿಬ್ಬರು ಬರ್ತಾ ಇರುವ ಫೋಟೋಗಳು ಸಹ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಇದರೊಂದಿಗೆ ಶ್ರೀಲೀಲಾ ಅವರನ್ನ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಬಾಲಿವುಡ್ ಜನರು ಚರ್ಚೆ ಮಾಡ್ತಾ ಇದ್ದಾರೆ. ಇದಕ್ಕೆ ಶ್ರೀಲೀಲಾ ಹೇಗೆ ಪ್ರತಿಕ್ರಿಯಿಸ್ತಾರೆ ಅಂತ ಹೇಳಿ ಕಾದ್ ನೋಡ್ಬೇಕಾಗಿದೆ.